ಮೈಸೂರು ಜಿಲ್ಲಾ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ಸಂಸ್ಥೆಯ ವತಿಯಿಂದ ಮೈಸೂರಿನ Virgin of the Four Church function ಹಾಲ್ನಲ್ಲಿ ನಡೆದ ಮೈಸೂರು ದಸರಾ ಹಬ್ಬದ ಪ್ರಯುಕ್ತ ಆಯೋಜಿಸಲಾಗಿದ್ದ ಎರಡನೇ ವರ್ಷದ ರಾಜ್ಯಮಟ್ಟದ ಮುಕ್ತ ಕರಾಟೆ ಪಂದ್ಯಾವಳಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಇಳಿಯ ಆಳ್ವಾರ್ ಸ್ವಾಮೀಜಿರವರು ಹಾಗೂ ಕೆ ಜಯಪ್ರಕಾಶ್ ರಾವ್ ರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಒಂದು ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ ಮಕ್ಕಳು. ಅದನ್ನ ತೋರ್ಸ್ ಮೇಲೆ
ಕಾರ್ಯಕ್ರಮದಲ್ಲಿ ಸುಮಾರು ನೂರ ಐವತ್ತರಿಂದ ಇನ್ನೂರು ಮಕ್ಕಳು ಭಾಗವಹಿಸಿದ್ದರು.
ಅಪೇಕ್ಷಾ ಜೋರಾಗಿ ಚಪ್ಪಾಳೆ ಬರಬೇಕು. International gold medals last year ಚಿನ್ನದ ಪದಕವನ್ನ ಪಡೆದು ನಮ್ಮ ಸ್ವಲ್ಪ ಹಿಂದೆ ಹೋಗಿ. ಈಗ ಕರಾಟೆ ಅಂದ್ರೆ ನಿಮ್ಗೆಲ್ಲ ಗೊತ್ತು. ಮೊದಲ ಕರಾಟೆ ಅಂದ್ರೆ ಇಮ್ಯಾಜಿನರಿ ಫೈಟ್ ಅಂತ ಏನ್ ಹೇಳ್ತೀವಿ, ಕಥಾ, ಇದೇ ಮೈನ್ ಸಬ್ಜೆಕ್ಟ್. ಮಾರ್ಷಲ್ ಆರ್ಟ್ಸ್ ಅಲ್ಲಿ ನೀವೇನ್ ಕಲಿತೀರಿ, ಈ ಕಥಾ ಅನ್ನ ಮಾಡಿದ್ರೆ ಇಮ್ಯಾಜಿನರಿ ಫೈಟ್ ಅಂತ ಮಾಡ್ತೀವಿ, ಮೆಂಟಲಿ ಪ್ರಿಪೇರ್ ಆಕ್ಷನ್, ಕಾನ್ಫಿಡೆಂಟ್ ಎಲ್ಲ ಬಿಲ್ಡ್ ಆಗದೆ ಪ್ರೈಸ್ ಮಾಡ್ಬೇಕಾದ್ರೂ ಇದೇ ಇವೆಂಟ್. ಓಕೆ, ಇದನ್ನ ಒಂದು ಗುಡ್ ಒಂದು ಕಥಾ ಮೂಮೆಂಟ್ ನಿಮ್ಗೆ ಪರ್ಫಾರ್ಮ್ ಮಾಡ್ತಾರೆ. ಜೋರಾಗಿ ಚಪ್ಪಾಳೆ ಬರಬೇಕು. ಎಷ್ಟು ಸ್ಟೆಪ್ಸ್ಗಳು ಬರ್ತದೆ, ಕಾನ್ಸಂಟ್ರೇಷನ್ ಮುಖ್ಯ ಆಗುತ್ತೆ. ಕಾನ್ಫಿಡೆಂಟ್ ನಿಮಗೆ ಬರಬೇಕು ಅಂತ ದೊಡ್ಡ ದೊಡ್ಡ ಕಟಾಸ್ಗಳನ್ನ ಪ್ರಾಕ್ಟೀಸ್ ಮಾಡಬೇಕು. ಗುಡ್, ಚಪ್ಪಾಳೆ ಚಪ್ಪಾಳೆ ಬರಬೇಕು. ಹ್ಮ್ side single part, good, very good.
Super. Thank you. Over. Next ಕಂಪಾಸ್ side ಕೊಡಿ.
ಮುಖ್ಯ ಅತಿಥಿಗಳಾಗಿ ಲಕ್ಷ್ಮೀಕಾಂತ್ ಕೆ ತಳ್ವಾರ್ರವರು, ಸರ್ಕಲ್ ಇನ್ಸ್ಪೆಕ್ಟರ್ ಆಫ್ ಪೊಲೀಸ್, ಸಮಿ ಅಜ್ಜುರವರು, ನಗರ ಪಾಲಿಕೆ ಸದಸ್ಯರು, ಇಂದನಾ ಬಾಬುರವರು, ಶ್ರೀಕಂಠೇಶ್ವರ ದೇವಸ್ಥಾನ ಸಮಿತಿಯ ಮಾಜಿ ಅಧ್ಯಕ್ಷರು ನಂಜನಗೂಡು, ಪತ್ರಕರ್ತರು, ನಿರ್ಮಾಪಕರು, ನಿರ್ದೇಶಕರು ಹಾಗೂ ಕಲಾವಿದರಾದ ಡಾಕ್ಟರ್ ಎಸ್ ವೆಂಕಟೇಶರವರು, ಕರಾಟೆ ಶಿಕ್ಷಕರಾದ ಚಿದಾನಂದರವರು ಉಪಸ್ಥಿತರಿದ್ದರು.
ಚಪ್ಪಾಳೆ ಬರಬೇಕು.
ಮೈಸೂರು ಜಿಲ್ಲಾ ಸ್ಪೋರ್ಟ್ಸ್ ಕರಾಟೆಯ ನೇತೃತ್ವವನ್ನು ವಹಿಸಿದವರು ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ರ್ಯಾಂಬೋ ಕಿರಣ್ ರವರು, ಉಪಾಧ್ಯಕ್ಷರಾದ ದಯಾನಂದ್, ಕಾರ್ಯದರ್ಶಿಗಳಾದ ಲೋಕೇಶ್, ಅಶೋಕ್ ಪ್ರಧಾನ್, ಮನು ಕೆ, ರಾಯಪ್ಪ ಹಾಗೂ ಇತರರು, ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು, ಪೋಷಕರು, ಮಕ್ಕಳು ಭಾಗವಹಿಸಿದ್ದರು.
ಎದುರಿಸುವಂತ ಶಕ್ತಿಲಿ ಶಕ್ತಿ ಇದೆ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ಯಾವ ಮನುಷ್ಯನಿಗೆ ನಾನು ಗಟ್ಟಿ ಇದ್ದೀನಿ, ನನಗೆ ಶಕ್ತಿ ಇದೆ, ನನ್ನ ಹತ್ರ ಆಯುಧ ಇದೆ. ಆಯುಧ ಅಂದ್ರೆ ಯಾವುದು ಅಂದ್ರೆ ಕರಾಟೆ. ಯಾಕಂದ್ರೆ ಎಲ್ಲರಿಗೂ ಏನಾದ್ರೆ ಕತ್ತಿ ಬೇಕು, ಬಂದೂಕ ಬೇಕು, ಏನ್ ಹೇಳ್ತಾರಲ್ಲ ದೊಣ್ಣೆ ಬೇಕು ಅಂತ. ಸೊ ಇವೆಲ್ಲ ಏನು ಬೇಕಾಗಿಲ್ಲ. ಮೊದಲು ಅವರಿಗೆ ಧೈರ್ಯ ಬೇಕು. ಆ ಧೈರ್ಯ ಅವ್ರಿಗೆ ಇದೆ ಅಂತ ಯಾವಾಗ ಗೊತ್ತಾಗತ್ತೆ ಅಂದ್ರೆ, ಏನು ಅವ್ರ ತಂದೆ ತಾಯಿಗಳು ಅತಿ ಹೆಚ್ಚಿನ ಒಂದು ಮಟ್ಟದಲ್ಲಿ ಅವ್ರನ್ನ ಧೈರ್ಯವಂತರು ಮಾಡೋದಕ್ಕೆ ಒಂದು ಅವ್ರಿಗೆ ಪ್ರೋತ್ಸಾಹಿಸಲ್ಲ, ಅದು ಕರಾಟೆ.
ಜೀವನಕ್ಕೆ ಆಟ ಓಟ ಸ್ಪರ್ಧೆಗಳು ಆಟ ಹೇಗಿದೆಯೋ, ಆಟ ಶಿಕ್ಷಣದಲ್ಲಿ ಹೇಗಿದೆಯೋ ಅಂಥದ್ದೇ ಸ್ಪರ್ಧೆ ಮತ್ತೆ ನಿಮ್ಮ ತಪಸ್ಸು, ನಿಮ್ಮ ಶ್ರದ್ಧೆ, ಮನಸ್ಸನ್ನು ನೀವು ಆಟೋಟಗಳಲ್ಲಿ ಕೊಡಬೇಕು. ಯಾಕಂದ್ರೆ ಏಕತಾನದಿಂದ ನೀವು ಓದೋ ಕೆಲಸ ಮಾಡ್ತೀರಿ, ಆದರೆ ಅವಳು ಪ್ರಥಮ ಬಾರಿಗೆ ದೇಶದ ಅತ್ಯುತ್ತಮ ಟೆಸ್ಟ್ ಪೈಲಟ್ ಯುದ್ಧ ವಿಮಾನವನ್ನು ಹಾರಿಸುವಲ್ಲಿ ಸೋನಾಲ್ ಸಿಂಗ್ ಇತ್ತೀಚೆಗೆ ಯಶಸ್ವಿಯಾಗಿ ಹಾರಾಟ ನಡೆಸಿ ನಮಗೆ ನಮಗೆ ಹೊಸ ದಾಖಲೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಮಹಿಳೆಯರು ಯಾವುದಕ್ಕೂ ಕಡಿಮೆ ಇಲ್ಲ. ನಮ್ಮ ಆರ್ಮಿಗೆ ಹೋದ್ರೆ ಮಹಿಳಾ ಕಮಾಂಡೋಗಳಿದ್ದಾರೆ. ಯಾವ ಕೆಲಸವೂ ಅವರು ಮಾಡ್ಲಿಕ್ಕೆ ಇಲ್ಲ.
ಆ ಸಭೆಯಲ್ಲಿ ನಾವು ಬಹಳ ಮೌನವಾಗಿದ್ದು ಯಾರು ಏನೇನು ಮಾತಾಡಿದ್ರು, ಏನೇನು ನಮ್ಗೆ ಹೇಳ್ಕೊಟ್ಟಿದ್ರೆ ಅದನ್ನು ಮಾತ್ರ ನಾವು ಗ್ರಹಿಸುವಂತ ಶಕ್ತಿ ನಿಮ್ಮಲ್ಲಿ ಬರಬೇಕು. ಅದನ್ನೇ ಏಕಾಗ್ರತೆ ಬೇಕು. ನಿಮ್ಮ ಮೇಷ್ಟ್ರು ಅದನ್ನೇ ನಿಮಗೆ ಕಲಿಸೋದು. ಇಲ್ಲದೆ ನಿಮ್ಮ ಶರೀರವನ್ನು ನಿಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಅವರ ಮಾರ್ಗದರ್ಶನದಲ್ಲಿ ನೀವು ನಡೀರಿ, ಭಾರತದ ಸತ್ಪ್ರಜೆಗಳಾಗ್ತೀರಾ. ನಿಮ್ಮ ತಂದೆ ತಾಯಿಗಳಿಗೆ ಗೌರವ ಕೊಡುವಂಥ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಹೇಳುವಂಥ ದೊಡ್ಡವರು ಹೇಳುವಂಥ ಮಾತನ್ನ ನಿಮ್ಮ ಕಿವಿ ಮೇಲೆ ಹಾಕೊಂಡು ಇಲ್ಲಿ ಮಸ್ತಕದಲ್ಲಿ ಅದನ್ನ ರೆಕಾರ್ಡ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಬೆಳವಣಿಗೆ ಖಂಡಿತವಾಗ್ಲೂ ಮುಂದೆ ಬಂದೇ ಬರುತ್ತೆ. ನೀವು ನಮ್ಮ ರಾಷ್ಟ್ರದ ಒಬ್ಬ ದೊಡ್ಡ ವ್ಯಕ್ತಿಗಳಾಗಿ ಆಗೇ ಆಗ್ತೀರಾ ಅಂತ ಹೇಳಿ.
ನೋಡಿ, ನಾವ್ ಯಾಕೆ ಗಿಡ ಕೊಡ್ತಾ ಇದೀವಿ ಅಂತ ಗೊತ್ತಲ್ಲ ನಿಮ್ಗೆ. ಹೂ ತಂದ್ರೆ ಹೋಗ್ತಿದಂಗೆ ಒಣಗೋಗ್ಬಿಡುತ್ತೆ. ನಮ್ಮ ಗುರುಗಳು ತಗೊಂಡು ಮನೆ ಹತ್ರ ಹಾಕ್ತಾರೆ, ಅಲ್ಲಿ ಬೆಳೀಲಿ ಅಂತ ಅದೊಂದು ನೆನಪಿನ ಕಾರ್ಯಕ್ರಮ. ಜೋರಾಗಿ ಚಪ್ಪಾಳೆ.
Jai Hind.
ಮುಖ್ಯವಾಗಿ ಈ ಒಂದು ಕರಾಟೆ ಅನ್ನೋದು ನಮ್ಮ ಭಾರತ ದೇಶದಲ್ಲಿ ಇನ್ನೂ ಕೂಡ ಪ್ರಬಲ ಆ- ಆಗಿಲ್ಲ, ಈಗ ಆಗ್ತಾ ಇದೆ. ಈ ಒಂದು ಕರಾಟೆ ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ತಮ್ಮನ್ನೇ ತಾವು ರಕ್ಷಿಸಿಕೊಳ್ಳುವಂತಹ ಒಳ್ಳೆಯ ಒಂದು ಸ್ಕಿಲ್ ಅನ್ನು ಹೇಳಿಕೊಡುವಂತಹ ಒಂದು ವಿದ್ಯೆಯಾಗಿದೆ. ನಮ್ಮ ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಅಷ್ಟು ಒಂದು ಸ್ವತಂತ್ರ ಇದ್ರೂ ಕೂಡ ಅವರು ಧೈರ್ಯವಾಗಿ ಒಬ್ಬರೇ ಒಂದು ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವರ ಮೇಲೆ ಅತ್ಯಾಚಾರ, ಅನೇಕ ತರವಾದ ದೌರ್ಜನ್ಯಗಳಾಗುವಂತ ಒಂದು ಸನ್ನಿವೇಶಗಳು ಬರುತ್ತದೆ. ಆದ್ರೆ ಇಂಥ ಒಂದು ಕರಾಟೆಯನ್ನು ಅವರು ಬಂದು ಪಡ್ಕೊಂಡ್ರೆ, ಆ ಒಂದು ಶೈಲಿಯನ್ನು ಬಂದು ತಮ್ಮನ್ನೇ ಡಿಫೆನ್ಸ್ ಮಾಡುವಂತ ಒಂದು ಶೈಲಿಯನ್ನು ಕಲ್ತ್ಕೊಂಡ್ರೆ ಬಹಳ ಒಂದು ಉಪಯೋಗ ಆಗುತ್ತೆ. ಹಾಗಾಗಿ.
Ready, start from middle punch fast. One speed. ಎಲ್ಲ ಸೌಂಡ್ ಕೊಡ್ರಿ. Three, four, five, nine, ten. Last sound pass. Very good. Up. ಜೋರಾಗಿ ಚಪ್ಪಾಳೆ.
ಸೋಲು ಗೆಲುವಲ್ಲ, ಸೋಲೆ ಗೆಲುವಿನ ಹಂಚಿಕಾರ ಅಂತ ಹೇಳ್ತಾರೆ. ಅದೇ ತರ ಎಲ್ಲಾನು ಒಂದು ಒಳ್ಳೆ ರೀತಿಯಲ್ಲಿ ಮಾಡಿ ನೀವು ಒಂದು ಪ್ರೈಸಸ್ ತಗೊಳ್ಬೇಕು. ಆಮೇಲೆ ನಿಮ್ಮ ಫ್ಯೂಚರ್ ಇದೇ ತರ ಕಂಟಿನ್ಯೂ ಮಾಡಿ.